Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಸಂಚಿಕೆಯ ಆರಂಭದಲ್ಲಿ ಶಾಂತಿಗೆ ಫೈನಾನ್ಸರಿಂದ ಫೋನ್ ಮಾಡಿ ಈ ತಿಂಗಳು ಬಡ್ಡಿ ಕಟ್ಟಿಲ್ವಲ್ಲ ಅಂದಾಗ ಶಾಂತಿ, ಅಯ್ಯೋ ನಾನು ಈಗ ಅಲ್ಲಿಗೆ ಹೊರಟಿರೋದು, ಇವತ್ತು ಪೂರ್ತಿ ಬಡ್ಡಿ ದುಡ್ಡನ್ನು ಕಟ್ಬಿಡ್ತೀನಿ ಅಂತ ಫೋನ್ನ ಇಟ್ಟು ಮೊದಲು ಹೋಗಿ ಬಡ್ಡಿ ದುಡ್ಡನ್ನು ಕಟ್ಬಿಡ್ತೀನಿ ಅಂತ ಬೀರಲ್ಲಿರೋ ಬ್ಯಾಗ್ನ ತಗೊಂಡು ದುಡ್ಡನ್ನು ನೋಡ್ತಾಳೆ. ಅಲ್ಲಿ ಇರೋದಿಲ್ಲ. ಅಯ್ಯೋ ದೇವ್ರೆ, ಒಂದು ಲಕ್ಷ ರೂಪಾಯಿ ಎಲ್ಲೋಯ್ತಪ್ಪ, ಕಾಣ್ತಿಲ್ವಲ್ಲ ಅಯ್ಯೋ ಅಂತ ಬೀರೆಲ್ಲ ಚೆಕ್ ಮಾಡಿ ಇಲ್ಲೇ ಇಟ್ಟಿದ್ನಲ್ಲ ಬ್ಯಾಗಲ್ಲಿ ಎಲ್ಲೋಯ್ತು ಅಂತ ಹುಡುಕ್ತಿರ್ತಾಳೆ. ಆಗ ಅಲ್ಲಿಗೆ ರಂಗನಾಥ್ ಬರ್ತಾರೆ. ಆಗ ಶಾಂತಿ, ನೀವು ಬೇಕಾದಾಗ ತಗೋತೀನಿ ಅಂತ ಎಲ್ಲಾನು ತಗೋಬಿಟ್ರಾ ಅಂತ ಹೇಳ್ದಾಗ ರಂಗನಾಥ್ ಸುಮ್ಮನೆ ನಿಂತಿರ್ತಾರೆ. ಆಗ ಶಾಂತಿ ನಿಮ್ಮನ್ನೇ ಕೇಳ್ತಿರೋದು ಅಂದಾಗ ರಂಗನಾಥ್, ಅದು ಮಳೆ ಚಳಿ ಗಾಳಿ ಎಲ್ಲ ಇತ್ತಲ್ಲ ಬೆಚ್ಚಗಾಗ್ಲಿ ಅಂತ ತಗೋಬಿಟ್ಟೆ ಅಂದಾಗ ಶಾಂತಿ ಏನ ಅಂತ ಕೇಳ್ತಾರೆ. ಆಗ ರಂಗನಾಥ್ ಕಾಫಿ ಅಂತಾರೆ. ಆಗ ಶಾಂತಿ, ದೇವ್ರೇ ನಾನು ಕೇಳ್ತಿರೋದು ನೀವು ಕೊಟ್ಟಿದ್ರಲ್ಲ ಒಂದು ಲಕ್ಷ ರೂಪಾಯಿ ಅದು ಅಂದಾಗ ರಂಗನಾಥ, ಅದ್ರ ಬಗ್ಗೆ ನನ್ನ ಹತ್ರ ಯಾಕೆ ಕೇಳ್ತಿದೀಯ, ನಿನ್ನ ಕೈಲಿ ಕೊಟ್ಮೇಲೆ ಅದರ ಕನಸು ಕೂಡ ಬಂದಿಲ್ಲ ನನಗೆ ಅಂದಾಗ ಶಾಂತಿ, ಅಂದರೆ ನೀವು ಅದನ್ನು ತಗೊಂಡಿಲ್ವಾ, ಅಯ್ಯೋ ದೇವ್ರೇ ಈಗ ಆ ದುಡ್ಡು ಕಾಣ್ತಿಲ್ವಲ್ಲ, ನಾನು ಇದೇ ಪರ್ಸಲ್ಲಿ ಹಾಕ್ಬಿಟ್ಟು ಬೀರಲ್ಲಿ ಇಟ್ಟಿದ್ದೆ ಅಂದಾಗ ರಂಗನಾಥ್, ಬೇರೆ ಎಲ್ಲೋ ಇಟ್ಟಿರ್ತೀಯ ನೋಡು ಅಂದಾಗ ಶಾಂತಿ, ನನಗೆ ಚೆನ್ನಾಗಿ ನೆನಪಿದೆ ರೀ, ಈ ಬ್ಯಾಗಲ್ಲಿ ಹಾಕಿ ಬೀರಲ್ಲಿ ಇಟ್ಟಿದ್ದೆ ರೀ ಅಂದಾಗ ರಂಗನಾಥ್, ಏನೇ ಇಷ್ಟು ಸುಲಭವಾಗಿ ಹೇಳ್ತಿದೀಯ, ಎಲ್ಲಾದ್ರೂ ಇಟ್ಟಿರ್ತೀಯ ಹುಡುಕ್ ನೋಡು ಅಂತ ಜೋರಾಗಿ ಹೇಳ್ತಾರೆ. ಆಗ ಶಾಂತಿ ಬ್ಯಾಗ್ನ ತಗೊಂಡು ಈಚೆ ಬಂದು ಅಲ್ಲ ಎಲ್ಲಿ ಹೋಯ್ತು ಅಂತ ಮನೋಜ್ನ ಕರೀತಾಳೆ. ಆಗ ಮನೋಜ್ ಬಂದು ಏನಮ್ಮ ಅಂದಾಗ ಶಾಂತಿ, ಮನೋಜ್ ನಿಮ್ಮಪ್ಪ ಕೊಟ್ಟಿದ್ರಲ್ಲ ಒಂದು ಲಕ್ಷ ರೂಪಾಯಿ ನಾನು ಬೀರಲ್ಲಿ ಇಟ್ಟಿದ್ದೆ ಕಣೋ, ನೀನು ಅದನ್ನ ನೋಡಿದ್ಯಾ ಅಂದಾಗ ಮನೋಜ್, ಅದಾ ಅಯ್ಯೋ ನನ್ ಕೇಳಿದ್ರೆ ನನಗೆ ನಮ್ಮ ಗೊತ್ತು ಅಂದಾಗ ಶಾಂತಿ, ಹೌದೌದು ನಿನಗೆ ಹೇಗೆ ಗೊತ್ತಿರುತ್ತೆ ಅಂದಾಗ ರೋಹಿಣಿ, ಅತ್ತೆ ದುಡ್ಡು ಕಾಣ್ತಿಲ್ವಾ ಅಂದಾಗ ಶಾಂತಿ, ಹ್ಞೂ ಕಣಮ್ಮ ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ರವಿನ ಕರೆದು ಕೇಳ್ತಾಳೆ. ಆಗ ರವಿ ನಾನು ತಗೊಂಡಿಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಮೀನನು ರೂಮಿಂದ ಬರ್ತಾರೆ. ಆಗ ಶಾಂತಿ, ರವಿ ಅವನಿಗೆ ಗೊತ್ತಾ ಕೇಳೋ ಅಂದಾಗ ಸೂರ್ಯ ಏನ್ ಗೊತ್ತು ಏನ್ ವಿಷಯ ಅಂದಾಗ ರವಿ ದುಡ್ಡು ಕಾಣ್ತಿಲ್ವಂತೆ ಕಣೋ ಅಂದಾಗ ಸೂರ್ಯ ದುಡ್ಡು ಕಾಣ್ತಿಲ್ವಾ, ಈ ಮನೇಲಿ ದುಡ್ಡು ಕಾಣಿಸ್ತಿಲ್ಲ ಅಂದ್ರೆ ಫಸ್ಟು ಇವನ್ನೇ ಕೇಳಬೇಕು ಅಂತ ಮನೋಜ್ನ ನೋಡ್ತಾ ಯಾವ ದುಡ್ಡು ಕಾಣಿಸ್ತಿಲ್ಲ ಅಂದಾಗ ರಂಗನಾಥ್, ವಾಸುದೇವ್ ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರಲ್ಲ ಆ ದುಡ್ಡು ಕಾಣಿಸ್ತಿಲ್ಲ ಮಗು ಅಂದಾಗ ಸೂರ್ಯ, ಓಹೋ ಒಯ್ತಾ ಅಪ್ಪ, ನಾನು ಅವತ್ತೇ ಹೇಳಿದ್ದೆ ಆ ದುಡ್ಡನ್ನ ಯಾರ ಕೈಗೂ ಕೊಡಬೇಡ, ನೀನು ಭದ್ರವಾಗಿ ಇಟ್ಕೋ ಅಂತ, ನಾನು ಮಾತು ಎಲ್ಲಿ ಕೇಳ್ತೀಯ ನೀನು ಅಂದಾಗ ಶಾಂತಿ ಮೀನನ್ನ, ಏ ಮೀನಾ ನಮ್ಮ ರೂಮು ಕ್ಲೀನ್ ಮಾಡೋಕೆ ಬಂದಿದ್ದಾಗ ನೀನೇನಾದರೂ ದುಡ್ಡು ನೋಡಿದ್ಯಾ ಅಂದಾಗ ಮೀನಾ, ಇಲ್ಲ ಅತ್ತೆ ರೂಮ್ ಕ್ಲೀನ್ ಮಾಡೋದು ಬೇಡ ಅಂತ ನೀವೇ ಹೇಳಿದ್ರಲ್ಲ ಅಂತ ಹೇಳ್ದಾಗ ಶಾಂತಿ, ಅಂದ್ರೆ ನನಗೆ ಅರ್ಥನೇ ಆಗ್ತಿಲ್ವಲ್ಲ, ದುಡ್ಡು ಎಲ್ಲೋಯ್ತು ಅಂತ, ಬೇರೆ ಯಾರು ಬಂದು ನಮ್ಮನೆಗೆ ಹೋಗಿದ್ದಾರೆ, ಆ ಗೊತ್ತಾಯ್ತು.
ಶಾಂತಿ, ಹಾಗಿದ್ರೆ ದುಡ್ಡು ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ನಮ್ಮನೆಗೆ ಬಂದು ಹೋದಾರ್ ಯಾರು ಅಂತ ಯೋಚನೆ ಮಾಡಿ ಆ ಗೊತ್ತಾಯ್ತು ಮೀನನ್ನ ಎಳೆದು ಇವಳ ತಮ್ಮನೇ ಹೋಗಿರೋದು ಅಂದಾಗ ಮೀನಾ ಅತ್ತೆ ಏನ್ ಹೇಳ್ತಿದ್ದೀರಾ, ನನ್ನ ತಮ್ಮ ಕಳ್ತನ ಮಾಡಿದಾನ ಅಂದಾಗ ಶಾಂತಿ ಹೌದು, ನಿನ್ ತಮ್ಮನೇ ಕಳ್ತನ ಮಾಡಿರೋದು, ಅವತ್ತು ಬೈಕ್ ಕದ್ದಿದ್ದಾನೆ, ಇವತ್ತು ದುಡ್ಡು ಕದ್ಕೊಂಡು ಹೋಗಿದ್ದಾನೆ, ಇವಳ ತಮ್ಮನೇ ಕದ್ದಿದ್ದು.
ಮೀನನ್ನ ಎಳೆದು ನಿನ್ ತಮ್ಮನೇ ಕತ್ಕೊಂಡು ಹೋಗಿದ್ದಾನೆ ಅಂದಾಗ ಮೀನಾ ಅತ್ತೆ ಏನ್ ಹೇಳ್ತಿದ್ದೀರಾ, ನನ್ನ ತಮ್ಮ ಕಳ್ತನ ಮಾಡಿದಾನ
ಅವತ್ತು ಕಳ್ಳನ್ ಥರ ನಿಧಾನವಾಗಿ ನಮ್ಮ ಮನೆಗೆ ಬಂದಾಗಲೇ ನಾನು ಅನ್ಕೊಂಡೆ ಈ ಥರ ಏನೋ ಒಂದು ಆಗುತ್ತೆ ಅಂತ ಅಂದಾಗ ಮನೋಜ್ ಆ ಅವನೇ ಕದ್ಕೊಂಡು ಹೋಗಿದ್ದಾನೆ ಅಂದಾಗ ರವಿ ಏ ಮನೋಜ ಸುಮ್ಮನೆ ಇರೋ, ಸುಮ್ಮ ಸುಮ್ಮನೆ ಏನೇನೋ ಹೇಳ್ಬೇಡ, ಅವ್ನು ಕದ್ದಿರೋದು ನೀನೇನಾದ್ರು ನೋಡಿದ್ಯಾ, ಅವತ್ತು ನೀನೇ ಬ್ಯಾಗ್ ಕಿತ್ತಾಕಿ ಸರ್ಚ್ ಮಾಡಿದೆ ಅಂದಾಗ ಮನೋಜ್ ಅಲ್ಲ ಕಣೋ ಅವ್ನು ತಗೊಂಡು ಹೋಗಿಲ್ಲ ಅಂದಮೇಲೆ ಅದಕ್ಕೆ ಕಾಲು ಬಂದು ಓಡೋಯ್ತಾ ಅಂದಾಗ ಸೂರ್ಯ ಅದಕ್ಕೆ ಕಾಲು ಬಂದಿಲ್ಲಪ್ಪ, ಆದರೆ ಕಾಲಿರೋ ನೀನು ಅದನ್ನು ಎತ್ಕೊಂಡು ಹೋಗಿದ್ದೀಯಪ್ಪ, ನಾಯಿ ಮುಂದೆ ಫುಡ್ಡು ಮನೋಜ್ ಮುಂದೆ ದುಡ್ಡು ಇಡಬಾರ್ದು ಅಂತ ನಾನು ಸಾವಿರ ಸಲ ಹೇಳಿದ್ದೀನಿ, ಚೌ ಅಂತ ಬಾಯಿಗೆ ಹಾಕೋಬಿಡುತ್ತೆ ಅಂದಾಗ ರೋಹಿಣಿ ಅಲೋ ಯಾಕೆ ಇವರ ಅಂತಿದ್ದೀರಾ, ಅತ್ತೆ ಹೇಳ್ತಿಲ್ವಾ ಮೀನಾ ತಮ್ಮನೇ ತಗೊಂಡೋಗಿರೋದು ಅಂತ ಅಂದಾಗ ಮೀನಾ ರೋಹಿಣಿ ನನ್ನ ತಮ್ಮನ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ ಅಂತ ಹೇಳ್ದಾಗ ಶಾಂತಿ ಏ ಏನೇ ಅವಳ ಮೇಲೆ ಜೋರು ಮಾಡ್ತಿದ್ದೀಯಾ, ಅವನು ಮನೆಗೆ ಬಂದು ಹೋದ್ಮೇಲೇನೆ ದುಡ್ಡು ಕಾಣ್ತಿಲ್ಲ ಅಂದರೆ ಅವನೇ ತಗೊಂಡೋಗಿರೋದು ಅಂದಾಗ ಮೀನಾ ಅತ್ತೆ ಸುಮ್ಮ ಸುಮ್ಮನೆ ನನ್ನ ತಮ್ಮನ ಮೇಲೆ ಸುಳ್ಳು ಆರೋಪ ಮಾಡಬೇಡಿ, ಅವನು ಮನೆಗೆ ಬಂದಾಗ ಹೊಡೆದು ಅವಮಾನ ಮಾಡಿದ್ರಿ, ಎಲ್ಲರೂ ಇರುವಾಗಲೇ ಅವನು ಮನೆಗೆ ಬಂದು ಕಾಫಿ ಕುಡಿದು ಹಾಗೆ ಹೋದ, ಅವನು ಓದೋ ಹುಡುಗ ಈಗೆಲ್ಲ ಮಾಡಲ್ಲ ಅತ್ತೆ ಅಂದಾಗ ಶಾಂತಿ ಓದೋ ಹುಡುಗ ಅಲ್ವಾ, ಅವತ್ತು ಬೈಕ್ ಕದ್ದಿದ್ದು ನನಗೆ ಚೆನ್ನಾಗಿ ಗೊತ್ತು, ಅವನೇ ನಮ್ಮ ಮನೇಲಿ ದುಡ್ಡು ಕದ್ದಿರೋದು ಅಂದಾಗ ರಂಗನಾಥ್ ಶಾಂತಿ ಸರಿಯಾಗಿ ತಿಳಿದೆ ಹಾಗೆಲ್ಲ ಮಾತಾಡಬಾರ್ದು ಕಣೆ ಅಂದಾಗ ಶಾಂತಿ ಏನ್ರಿ ತಿಳ್ಕೋಬೇಕು, ನನಗೆ ಗೊತ್ತು ಆ ಕಳ್ಬಡ್ಡಿ ಮಗನೇ ಕತ್ಕೊಂಡು ಹೋಗಿರೋದು ಅಂದಾಗ ಮೀನಾ ಕೋಪದಲ್ಲಿ ಅತ್ತೆ ಅಂತಾರೆ. ಆಗ ಸೂರ್ಯ ಸಕ್ಕರೆ ಒಂದ್ಸಲ ತಪ್ಪು ಮಾಡಿದ್ರೆ ಮತ್ತೆ ಮತ್ತೆ ತಪ್ಪು ಮಾಡ್ತಾರೆ ಅಂತಾನ, ಮಂಜ ನಮ್ಮ ಮನೆಗೆ ಬಂದಿದ್ದು ಕ್ಷಮೆ ಕೇಳೋದಕ್ಕೆ, ಸುಮ್ಮನೆ ಅವನ ಮೇಲೆ ಆರೋಪ ಮಾಡಬೇಡಿ. ಅದು ಸೂರ್ಯ ಮನೋಜ್ನೇ ನೋಡ್ತಾ ನನಗೆ ಯಾಕೋ ಇವನ್ ಮೇಲೆ ಅನುಮಾನ ಅಂದಾಗ ರೋಹಿಣಿ ಸೂರ್ಯ ಮಾತಾಡೋದಕ್ಕೂ ಮುಂಚೆ ಯೋಚನೆ ಮಾಡಲ್ವಾ ನೀವು, ಅವ್ರ ಮನೆ ದುಡ್ಡನ್ನ ಅವರೇ ಕದೀತಾರ ಅಂದಾಗ ಸೂರ್ಯ ಅಲೋ ಪೌಡ್ರಮ್ಮ ಅವನು ಕತ್ಕೊಂಡು ಹೋಗಿದ್ದು ಇಪ್ಪತ್ತೇಳು ಲಕ್ಷ ಏನು ಪಕ್ಕದ ಮನೆ ದುಡ್ಡ ಅಪ್ಪ, ಇವನೇ ಎತ್ಕೊಂಡು ಹೋಗಿರೋದು ಅಪ್ಪ ಅಂದಾಗ ರೋಹಿಣಿ ನೋಡಿ ನನ್ನ ಗಂಡನ ಬಗ್ಗೆ ಎಲ್ಲ ಈಗೆಲ್ಲ ಮಾತಾಡಬೇಡಿ, ಇವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ನಿಮಗೆ ಕೊಡಬೇಕಾಗಿದ್ದ ದುಡ್ಡನ್ನು ಆದಷ್ಟು ಬೇಗ ರಿಟರ್ನ್ ಮಾಡ್ತಾರೆ ಅಂದಾಗ ಶಾಂತಿ ನೀನ್ಯಾಕಮ್ಮ ಕೋಪ ಮಾಡ್ಕೋತೀಯ ಅಂತ ಮೀನನ್ನ ನಿನ್ನ ತಮ್ಮನೇ ಕತ್ಕೊಂಡೋಗಿರೋದು, ಫೋನ್ ಮಾಡಿ ಇಮಿಡಿಯೇಟಾಗಿ ತರಕ್ಕೆ ಹೇಳು ಅಂದಾಗ ಮೀನಾ ಅತ್ತೆ ನನ್ನ ತಮ್ಮನ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ, ಅವನು ಇನ್ನು ಚಿಕ್ಕವನು, ಏನು ಗೊತ್ತಾಗದೆ ಒಂದ್ಸಲ ತಪ್ಪು ಮಾಡಿದ್ದಾನೆ, ಹಾಗಂತ ಪದೇ ಪದೇ ಆ ತಪ್ಪನ್ನ ಮಾಡೋದಿಲ್ಲ ಅಂದಾಗ ಸೂರ್ಯ ಏ ಮೀನಾ ಇದಕ್ಕೆಲ್ಲ ಯಾಕೆ ಅಳ್ತೀಯ, ಸಮಾಧಾನ ಮಾಡ್ಕೋ, ನೋಡು ಬಾಯಿಗೆ ಬಂದಾಗೆ ಮಾತಾಡ್ತಾರೆ, ನಾವು ಕಿವಿನ ಮುಚ್ಕೋಬೇಕು ಅಂದಾಗ ಶಾಂತಿ ಮನೋಜ ಇವ್ರ ಮಾತೆಲ್ಲ ಕೇಳ್ಬೇಡ, ಪೊಲೀಸ್ಗೆ ಫೋನ್ ಮಾಡು ಅಂದಾಗ ಮನೋಜ್ಗೆ ಭಯ ಆಗ್ತಾ ಇರುತ್ತೆ. ಆಗ ಮೀನಾ ಅತ್ತೆ ನಿಮ್ಮ ಕಾಲ್ ಮುಗಿದು ಕೇಳ್ಕೊತೀನಿ, ಅವನು ಈ ಥರ ಎಲ್ಲ ಮಾಡಿಲ್ಲ ಅತ್ತೆ, ಪೊಲೀಸವ್ರು ಬಂದು ಮತ್ತೆ ಅವನನ್ನ ಕರ್ಕೊಂಡೋದ್ರೆ ಅವನ ಜೀವನ ಹಾಳಾಗೋಗುತ್ತೆ ಅತ್ತೆ ಅಂತ ಅಳ್ತಾ ಕೈ ಮುಗಿದು ಕೇಳ್ಕೊತಿರ್ತಾಳೆ. ಆಗ ಶಾಂತಿ ಏ ಮನೋಜ ಏನೋ ನೀನು ನೋಡ್ತಾ ನಿಂತಿದ್ದೀಯಾ, ಫೋನ್ ಮಾಡೋ ಅಂತ ಹೇಳ್ದಾಗ ಸೂರ್ಯ ಆ ಫೋನ್ ತಾನೇ ಮಾಡಲಿ, ಪೊಲೀಸ್ ತಾನೇ ಬರಲಿ, ದುಡ್ಡನ್ನ ಯಾವನ್ ಕದ್ದಿರೋದು ಅಂತ ಕಂಡಿಡಿತಾರೆ ಅಂದಾಗ ರಂಗನ ಸೂರ್ಯ ಏನೋ ಇದೆಲ್ಲ ಅಂದಾಗ ಸೂರ್ಯ ಸುಮ್ಮನೆ ಇರಪ್ಪ, ತಪ್ಪು ಮಾಡಿರೋರು ಎದುರ್ಕೋಬೇಕು, ಬರಲಿ ಇಲ್ಲ ಅಂದರೆ ಅಂಜನ ಹಾಕಿ ನೋಡೋಣ ಅಂದಾಗ ಮನೋಜ್ಗೆ ಭಯ ಆಗ್ತಾ ಇರುತ್ತೆ. ಆಗ ಸೂರ್ಯ, ಯಾರೇ ಬೇಕಾದರೂ ಕರೆಸಿ, ನಾನು ದುಡ್ಡು ಕದ್ದಿರೋದು ಯಾರು ಅಂತ ನೋಡಲೇಬೇಕು. ಏ ಮೀನಾ, ತಿಂಡಿ ಕೊಡ್ಬಾರೆ ನನಗೆ. ಅಪ್ಪ ನೀನು ತಿಂಡಿ ತಿನ್ನಲ್ವಾ, ಹಸುವಾಗ್ತಿಲ್ವಾ, ಬಾರಪ್ಪ ಅಂತ ಕರೀತಾನೆ. ಆಗ ಶಾಂತಿ ಮನೆಯಿಂದ ಈಚೆ ಬಂದು ಕುಸುಮಗೆ ಫೋನ್ ಮಾಡಿ, ನಿಮ್ಮ ಮಗ ನಮ್ಮ ಮನೆಗೆ ಬಂದು ಒಂದು ಲಕ್ಷ ಎತ್ಕೊಂಡು ಹೋಗಿದ್ದಾನೆ ಅಂದಾಗ ಕುಸುಮ, ಅಮ್ಮ ನನ್ನ ಮಗನ ಅಂದಾಗ ಶಾಂತಿ, ನೀವು ಏನು ಮಾಡ್ತೀರೋ ಎಂತ ಮಾಡ್ತೀರೋ ನನಗೆ ಗೊತ್ತಿಲ್ಲ, ನನ್ನ ದುಡ್ಡು ನನಗೆ ಸರಿಯಾದ ಟೈಮ್ಗೆ ಮನೆಗೆ ಬಂದುಬಿಡಬೇಕು ಅಷ್ಟೇ. ಅರ್ಧ ಗಂಟೆಯಲ್ಲಿ ನಿನ್ನ ಮಗ ಎತ್ಕೊಂಡೋಗಿರೋ ದುಡ್ಡನ್ನು ನನ್ನ ಮನೆಗೆ ಸೇರಿಸಬೇಕು ಅಷ್ಟೇ. ಏನಾದರೂ ಬರದೇ ಇದ್ದರೆ ಒಂದು ನಿಮಿಷದಲ್ಲಿ ನಿಮ್ಮ ಮನೆಗೆ ಪೊಲೀಸ್ ಬರ್ತಾರೆ ಅಂದಾಗ ಕುಸುಮ, ಅಯ್ಯೋ ನನ್ನ ಮಗ ಹಾಗೆಲ್ಲ ಮಾಡಲ್ಲಮ್ಮ ಅಂದಾಗ ಶಾಂತಿ, ಈ ನಾಟಕ ಎಲ್ಲ ಮಾಡಬೇಡಿ, ನನ್ನ ಹತ್ರ ನಡೆಯಲ್ಲ ಅಂತ ಫೋನ ಇಡ್ತಾಳೆ. ಆಗ ಕುಸುಮ ಅಳ್ತಿರ್ಬೇಕಾದ್ರೆ ಮಂಜ ಬಂದು ಏನಮ್ಮ ಅಳ್ತಿದೀಯಾ ಅಂತ ಕೇಳಿದಾಗ ಕುಸುಮ, ಆ ಮನೇಲಿ ಒಂದು ಲಕ್ಷ ಕಾಣ್ತಾ ಇಲ್ವಂತೆ, ಅದನ್ನು ಮಂಜಾನೆ ಎತ್ಕೊಂಡೋಗಿದ್ದಾರೆ ಅಂತ ಹೇಳ್ತಿದ್ದಾರೆ ಮೀನಾರ್ ಅತ್ತೆ ಅಂತ ಹೇಳಿ ಕುಸುಮ, ಮಂಜ, ಕನಕ ಎಲ್ಲ ಮೀನಾ ಮನೆಗೆ ಬರ್ತಾರೆ. ಆಗ ಮೀನಾ, ತಪ್ಪು ಮಾಡ್ತಿದ್ದೀರಾ ಅತ್ತೆ ಅಂತ ಹೇಳ್ದಾಗ ಶಾಂತಿ, ಯಾರೇ ಪ್ರಾರಬ್ಧ, ನಾನಾ ತಪ್ಪು ಮಾಡ್ತಿರೋದು, ಬೈಕ್ ಕದ್ದಿದ್ದು ಅವನು, ನಿನ್ನನ್ನು ಕರ್ಕೊಂಬಂದಿರೋದು ನಿಮ್ಮ ಮಾವ, ತಪ್ಪು ಮಾಡ್ತಿರೋದು ನಾನಾ ಆಹಾ ಅಂತಿರ್ತಾರೆ.